ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮರೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಚನ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಏಳು. ಇದು ನಾವು ರೋಮನ್ನರಿಗೆ ಬರೆದ ಪತ್ರ ಬೈಬಲ್ ಸ್ಟಡಿ ಮಾಡ್ಕೊಂಡು ಬರ್ತಾ ಇರುವ ಕಾರಣ ಸ್ವಲ್ಪ ಸ್ವಲ್ಪ ಪ್ಯಾಸೇಜು, ಅಂದ್ರೆ ಒಂದೊಂದು ವಾಕ್ಯವನ್ನು ಸಹ ನಾವು ಆಳವಾಗಿ ಧ್ಯಾನಿಸಲು ತೆಗೆದುಕೊಳ್ತಾ ಇದ್ದೇವೆ. ಬೈಬಲ್ ಇರೋರು ನನ್ನೊಟ್ಟಿಗೆ ನೀವು ಬೈಬಲನ್ನು ತೆಗೆದುಕೊಳ್ಳಿ. ಇಪ್ಪತ್ನಾಲ್ಕನೇ ವಚನ, ಆದುದರಿಂದ ಮಾನವರು ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗಿ ತಮ್ಮ ದೇಹಗಳಿಂದ ತಮ್ಮ ತಮ್ಮಲ್ಲೇ ಅಶ್ಲೀಲ ಕೃತ್ಯಗಳನ್ನು ಎಸಗಲೆಂದು ದೇವರು ಅವರನ್ನು ಅಶುದ್ಧ ನಡತೆಗೆ ಬಿಟ್ಟು ಬಿಟ್ಟರು. ಯಾವಾಗ ಮನುಷ್ಯ ಸೃಷ್ಟಿಕರ್ತನಾದ ದೇವರಿಗೆ ಉಪಕಾರ ಸ್ಮರಣೆ ಮಾಡದೆ, ಗೌರವಿಸದೆ, ಸ್ತುತಿ ಸಲ್ಲಿಸದೆ ಆತನ ಮನಸ್ಸು ವ್ಯರ್ಥವಾದ ಪ್ರಾಪಂಚಿಕವಾದ ವಿಷಯಗಳಲ್ಲೇ ಮಗ್ನವಾಗಿರುತ್ತೋ ಅಂತ ಮನಸ್ಸು ದೇವರಿಗೆ ಶತ್ರು. ಆದ ಕಾರಣ ದೇವರು ಏನ್ ಮಾಡಿದ್ರಂತೆ, ಅವರ ಮನಸ್ಸಿನ ಆಶಾಪಾಶಗಳಿಗೆ ಬಲಿಯಾಗುವಂತೆ, ಅಂದ್ರೆ ಮನಸ್ಸು ಏನೆಲ್ಲ ಪಾಪ ಮಾಡ್ಬೇಕೆಂದು ಪ್ರೇರೇಪಣೆ ಮಾಡುತ್ತೋ ಅದರ ಇಚ್ಛೆಗೆ ಗುಲಾಮರಾಗುವಂತೆ ತಮ್ಮ ತಮ್ಮಲ್ಲೇ ಅಶ್ಲೀಲ ಕೃತ್ಯಗಳನ್ನು ಎಸಗಲೆಂದು ದೇವರೇ ಅವರನ್ನು ಕೈಬಿಟ್ಟು ಬಿಟ್ಟರು. ದೇವರು ಅವರನ್ನ ಕೈ ಬಿಟ್ಟು ಬಿಡುತ್ತಾರೆ. ಕಾರಣ, ದೇವರ ಚಿತ್ತ ಏನೆಂದರೆ ಅಶುದ್ಧವಾದ ಜೀವನವನ್ನ ಬಿಟ್ಟು ನಾವು ಪರಿಶುದ್ಧವಾದ ಜೀವನವನ್ನ ನಡೆಸಬೇಕೆಂಬುದೇ ದೇವರ ಚಿತ್ತ. ಇವತ್ತು ಅನೇಕರು ಕೇಳುವ ಪ್ರಶ್ನೆ, ನನ್ನ ಜೀವನದಲ್ಲಿ ದೇವರ ಚಿತ್ತ ಏನು? ನನ್ನ ಜೀವನದಲ್ಲಿ ದೇವರ ಚಿತ್ತ ಏನು? ದೇವರ ಚಿತ್ತವನ್ನು ನಾನು ಹೇಗೆ ಅರಿತುಕೊಳ್ಳಲಿ? ದೇವರ ಚಿತ್ತ ನನಗೇನಂತ ಗೊತ್ತಾದ್ರೆ ನಾನು ಅದರಂತೆ ಜೀವಿಸಲು ಒಳ್ಳೇದಾಗುತ್ತದಲ್ಲ ಅಂತ. ಆದರೆ ಮೊಟ್ಟ ಮೊದಲನೆಯದಾಗಿ ನಮ್ಮ ಕುರಿತು, ಪ್ರತಿಯೊಬ್ಬ ಮಾನವರ ಕುರಿತು ದೇವರ ಚಿತ್ತ ಏನೆಂದರೆ, ಒಂದು ಥೆಸಲೋನಿಕ ನಾಲ್ಕನೇ ಅಧ್ಯಾಯ ವಚನ ಮೂರು, ನೀವು ಕೆಟ್ಟ ನಡತೆಯನ್ನು ಬಿಟ್ಟು ಪರಿಶುದ್ಧರಾಗಿ ಜೀವಿಸಬೇಕು ಎಂಬುದೇ ದೇವರ ಚಿತ್ತ. ಇವತ್ತು ದೇವರ ಚಿತ್ತವನ್ನು ನೀವು ಅರಿತುಕೊಳ್ಳಿ. ನಿಮ್ಮ ಜೀವಿತದಲ್ಲಿ, ನಿಮ್ಮ ನಡೆ ನುಡಿಯಲ್ಲಿರುವ ಎಲ್ಲ ಅಶುದ್ಧತೆಗಳು, ಕೆಟ್ಟ ವಿಷಯಗಳಿಂದ ನೀವು ಬಿಡುಗಡೆಯನ್ನು ಹೊಂದಿಕೊಂಡು ಪರಿಶುದ್ಧ ಜೀವನವನ್ನು ನಡೆಸಲು ಪ್ರಾರಂಭ ಮಾಡಿ. ಪರಿಶುದ್ಧ ಜೀವನವನ್ನು ನಡೆಸಿ ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿರುವಾಗ ಸಕಲ ವಿಧವಾದ ಆಶೀರ್ವಾದಗಳನ್ನು ನಾವು ಪಡೆದುಕೊಳ್ಳುತ್ತೇವೆ. ಮಾತ್ರವಲ್ಲ, ಏಳನೇ ವಚನ, ಒಂದು ತೆಸಲೋನಿಕ ನಾಲ್ಕು ಏಳು, ದೇವರು ನಮ್ಮನ್ನು ಕರೆದಿರುವುದು ಅಶುದ್ಧ ನಡತೆಗಲ್ಲ, ಪರಿಶುದ್ಧ ನಡತೆಗೆ. ಅಂದ ಮೇಲೆ ಈ ಬೋಧನೆಯನ್ನು ತಿರಸ್ಕರಿಸುವವನು ಮನುಷ್ಯನನ್ನು ಮಾತ್ರವಲ್ಲ, ನಿಮಗೆ ಪವಿತ್ರಾತ್ಮರನ್ನು ಪ್ರದಾನ ಮಾಡಿರುವ ದೇವರನ್ನೇ ತಿರಸ್ಕರಿಸುತ್ತಾನೆ. ಈ ಬೋಧನೆಯನ್ನು ತಿರಸ್ಕರಿಸುವವನು ಬೋಧನೆ ಮಾಡುವ ಮನುಷ್ಯನನ್ನು ತಿರಸ್ಕರಿಸುವುದು ಮಾತ್ರವಲ್ಲ, ನಮಗೆ ಪವಿತ್ರಾತ್ಮರನ್ನು ಪ್ರದಾನ ಮಾಡಿರುವ ದೇವರನ್ನೇ ತಿರಸ್ಕರಿಸುತ್ತಾನೆ. ಪವಿತ್ರಾತ್ಮರನ್ನ ಯಾತಕ್ಕಾಗಿ ದೇವರು ನಮಗೆ ಕೊಟ್ಟಿರುವುದು? ಪಾಪ ಪುಣ್ಯದ ಅರಿವನ್ನು ಮೂಡಿಸಿ ಪಾಪಕ್ಕೆ ವಿಮುಖರಾಗಿ ಪರಿಶುದ್ಧ ಜೀವನವನ್ನು ನಡೆಸುವುದಕ್ಕಾಗಿ, ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸುವುದಕ್ಕಾಗಿ. ಆದರೆ ಇಲ್ಲಿ ವಾಕ್ಯ ಹೇಳುತ್ತೆ, ದೇವರೇ ಅವರನ್ನು ಕೈ ಬಿಟ್ಟು ಬಿಟ್ಟರು. ಅವರು ದೇವರ ಸತ್ಯವನ್ನು ಬಿಟ್ಟು ಅಸತ್ಯವಾದುದನ್ನು ಅಂಗೀಕರಿಸಿದರು. ಇವತ್ತು ನಾವು ಎಷ್ಟೋ ಯೌವನಸ್ಥ ಮಕ್ಕಳಿಗೆ ಅಥವಾ ಪಾಪದಲ್ಲಿ ಸಿಕ್ಕಿ ವ್ಯಭಿಚಾರ, ಅನೈತಿಕ ಸಂಪರ್ಕ ಈ ಥರ ಬರುವ ವ್ಯಕ್ತಿಗಳಿಗೆ ದೇವರ ವಾಕ್ಯ ಹೀಗೆ ಹೇಳುತ್ತದೆ, ಇದು ಅಸತ್ಯ, ಇದು ತಪ್ಪು, ಇದು ಬೇಡ ಎಂದು ಹೇಳುವಾಗ ಅವರ ಕಿವಿಗೆ ಅವರಿಗೆ ಇಷ್ಟವಾದ ಆನ್ಸರ್ ಕೊಟ್ಟಾಗ ಅವರಿಗೆ ಖುಷಿಯಾಗುತ್ತದೆ. ಆದರೆ ಸತ್ಯ, ಅನ್ಯಧರ್ಮೀಯರನ್ನು ವಿವಾಹವಾಗಬಾರದು, ಪರಸ್ತ್ರೀ ಪರಪುರುಷನೊಡನೆ ಲೈಂಗಿಕ ಸಂಪರ್ಕ ಇಟ್ಟುಕೊಳ್ಳಬಾರದು, ಅದು ಬೇಡ ಎಂದು ಹೇಳುವಾಗ ಅದು ಕಹಿಯಾಗಿ ಮಾರ್ಪಾಡಾಗುತ್ತದೆ. ಕಾರಣ, ದೇವರ ಸತ್ಯಕ್ಕಿಂತ ಅವರು ಈ ಲೋಕದ ಅಸತ್ಯವನ್ನೇ ಪ್ರೀತಿ ಮಾಡುವವರಾಗಿರುತ್ತಾರೆ. ಸೃಷ್ಟಿಕರ್ತನನ್ನು ಆರಾಧಿಸದೆ ಸೃಷ್ಟಿಯಾದ ವಸ್ತುಗಳನ್ನೇ ಆರಾಧಿಸಿ ಸೇವೆ ಸಲ್ಲಿಸಿದರು. ಸರ್ವಕಾಲಕ್ಕೂ ಸೃಷ್ಟಿಕರ್ತರೊಬ್ಬರಿಗೆ ಸ್ತುತಿ ಸ್ತೋತ್ರ ಸಲ್ಲತಕ್ಕದ್ದು. ಆಮೇನ್. ಸೃಷ್ಟಿಯಾದ ವಸ್ತುಗಳು ಯಾವುದಕ್ಕೂ ನಾವು ಆರಾಧನೆಯ ಸಲ್ಲಿಸಬಾರದು. ಎಲ್ಲಾ ಸ್ತುತಿ ಸ್ತೋತ್ರ ಘನ ಮಾನ ಗೌರವ ಆರಾಧನೆ ಮಹಿಮೆ ಪ್ರಭು ಯೇಸುವಿನ ನಾಮಕ್ಕೆ ಮಾತ್ರ ಸಲ್ಲಲಿ. ಆಮೇನ್. ಓಕೆ, ಇಪ್ಪತ್ತೆಂಟನೇ ವಚನ. ಮಾನವರು ಈ ರೀತಿ ವರ್ತಿಸಿದ್ದರಿಂದಲೇ ದೇವರು ಅವರನ್ನು ತುಚ್ಛವಾದ ಕಾಮಾಭಿಲಾಷೆಗೆ ಬಿಟ್ಟು ಬಿಟ್ಟರು. ಈ ಕೊನೆ ಕೊನೆ ದಿನಗಳಲ್ಲಿ ಪಾಪ ಹೆಚ್ಚಾಗುತ್ತಿದೆ. ಇವತ್ತು ನಾವು ನೋಡುವ ರೀತಿಯಲ್ಲಿ ರಸ್ತೆಗಳಲ್ಲಿ ಹೋಗುವಾಗ ಬರುವಾಗ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವರ ವೇಷಭೂಷಣ, ಅವರ ಏನದು ಪಬ್ಲಿಕ್ ಲೈಫು, ಅವರು ಬೀದಿಯಲ್ಲಿ ನಿಂತಿದ್ದೇವೆ, ಮನೆ ಒಳಗಡೆ ಇದ್ದೇವೆ ಅನ್ನೋ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ಕಾಮಾಭಿಲಾಷೆಗಳಿಗೆ ತುತ್ತಾಗಿ ಅವರು ಮೈಮರೆತು ಅಸಹ್ಯ ಕೃತ್ಯಗಳನ್ನು ಮಾಡುವವರಾಗಿದ್ದಾರೆ. ಕಾರಣ, ದೇವರಿಂದ ಅವರು ಕೈ ಬಿಡಲ್ಪಟ್ಟವರು. ಅವರ ಸ್ತ್ರೀಯರು ಸ್ವಾಭಾವಿಕವಾದ ಭೋಗವನ್ನು ತೊರೆದು ಸ್ವಭಾವಕ್ಕೆ ವಿರುದ್ಧವಾದ ಕಾಮಕೃತ್ಯಗಳನ್ನು ಮಾಡಿದರು. ಸ್ವಭಾವಕ್ಕೆ ವಿರುದ್ಧವಾದ ಕಾಮಕೃತ್ಯ ಅಂದರೇನು? ಲೈಂಗಿಕತೆ, ವಿವಾಹ ಜೀವನ ಅದು ಸಂಸ್ಕಾರ. ಲೈಂಗಿಕ ಜೀವನ ಪರಿಶುದ್ಧವಾದುದು. ಲೈಂಗಿಕತೆ ದೇವರು ಕೊಟ್ಟಂತ ಒಂದು ಕೃಪಾ ವರ. ಆ ಲೈಂಗಿಕತೆ ದೇವರ ನಾಮದ ಮಹಿಮೆಗಾಗಿ ಸಂತಾನ ಅಭಿವೃದ್ಧಿ ಮಾಡಿ ದೇವರ ಸೃಷ್ಟಿ ಕಾರ್ಯದಲ್ಲಿ ಭಾಗಿಯಾಗುವುದಾಗ ಭಾಗಿಯಾಗುವುದಕ್ಕಾಗಿ ಕೊಟ್ಟಂತ ಶ್ರೇಷ್ಠ ವರ. ಆದರೆ ಇವತ್ತು ಆ ಲೈಂಗಿಕ ಜೀವನ ಅಥವಾ ಲೈಂಗಿಕತೆ ಅನ್ನುವುದು ತನ್ನ ಆ ಪರಿಶುದ್ಧತೆಯನ್ನು ಕಳೆದುಕೊಂಡು ಅದು ಅಶುದ್ಧವಾದ ರೀತಿಯಲ್ಲಿ ಉಪಯೋಗ ಪಡೆ ಉಪಯೋಗ ಮಾಡುತ್ತಿದ್ದಾರೆ. ಇಲ್ಲಿ ನೋಡಿ, ಸ್ತ್ರೀಯರು ಸ್ವಾಭಾವಿಕವಾದ ಭೋಗವನ್ನು ತೊರೆದು ಸ್ವಭಾವಕ್ಕೆ ವಿರುದ್ಧ ಕಾಮಕೃತ್ಯಗಳನ್ನು ನಡೆಸಿದರು. ಸ್ವಾಭಾವಿಕ ಏನು? ಒಂದು ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯನನ್ನು ಗಂಡಾಗಿ ಹೆಣ್ಣಾಗಿ, ಗಂಡು ಮತ್ತು ಹೆಣ್ಣು ವಿವಾಹ ಸಂಸ್ಕಾರದ ಮೂಲಕ ಪತಿ ಪತ್ನಿಯರಾಗಿ ದಾಂಪತ್ಯ ಜೀವನವನ್ನು, ದಾಂಪತ್ಯದ ಜೀವನದ ಕರ್ತವ್ಯಗಳನ್ನು ನೆರವೇರಿಸಲು ವಿವಾಹದ ಸಂಸ್ಕಾರದ ಮೂಲಕ ಒಂದಾಗುವುದು. ಆದರೆ ಗಂಡನ್ನ ಬಿಟ್ಟು ಹೆಣ್ಣು ಹೆಣ್ಣಿನೊಟ್ಟಿಗೆ ಸಂಭೋಗ ಮಾಡುವುದು ಅಥವಾ ಹೆಣ್ಣು ಹೆಣ್ಣಿನೊಟ್ಟಿಗೆ ಮದುವೆ ಮಾಡಿಕೊಳ್ಳುವುದು, ಇದು ದೇವರ ಸ್ವಭಾವಕ್ಕೆ ವಿರುದ್ಧವಾದ ಕಾಮಕೃತ್ಯಗಳಾಗಿದೆ. ಇಂಥವುಗಳಿಂದ ನಾವು ದೂರವಿರಬೇಕು. ನಮ್ಮ ಜನಾಂಗವನ್ನು ನಾವು ಎಚ್ಚರಿಸಬೇಕು. ನಮ್ಮ ಮಕ್ಕಳು, ಯುವ ಜನತೆಗೆ, ಯುವಕ ಯುವತಿಯರಿಗೆ ಇದರ ಅರಿವನ್ನು ನಾವು ಮೂಡಿಸಿಕೊಡಬೇಕಾಗಿದೆ. ಇಲ್ಲದಿದ್ದರೆ ಮುಂಬರುವ ದಿನಗಳು ಬಹಳ ಕಷ್ಟಕರವಾದ ದಿನಗಳು. ಈ ರೀತಿ ಮಾಡುವವರ ಮೇಲೆ ದೇವರ ಕೋಪಾಗ್ನಿ ಎರಗುತ್ತದೆ. ಅಂತೆಯೇ ಪುರುಷರು ಸಹ ಸಾರಿ ಸ್ವಾಭಾವಿಕವಾದ ಸ್ತ್ರೀ ಸಂಘವನ್ನು ತೊರೆದು ತಮ್ಮ ತಮ್ಮಲ್ಲಿಯೇ ಕಾಮೋದ್ರೇಕಗೊಂಡರು, ಸಲಿಂಗ ಕಾಮಿಗಳಾದರು, ಲಜ್ಜಾಹೀನರಾಗಿ ವರ್ತಿಸಿದರು. ತಮ್ಮ ದುರ್ನಡತೆಗೆ ತಕ್ಕ ಶಿಕ್ಷೆಯನ್ನು ತಮ್ಮ ಮೇಲೆ ತಾವಾಗಿಯೇ ಬರಮಾಡಿಕೊಂಡರು. ಇದು ಸ್ವಾಭಾವಿಕವಾದ ಲೈಂಗಿಕ ಜೀವನವನ್ನು ಬಿಟ್ಟು ಅನೈತಿಕ ಸಂಪರ್ಕಗಳು, ಅದು ಮಾತ್ರವಲ್ಲ, ಪಶು ಪ್ರಾಣಿಗಳೊಟ್ಟಿಗೆ ಸಂಭೋಗ ನಡೆಸುವುದು ಹೇಯ ಕೃತ್ಯ. ಇದು ಇತ್ತೀಚಿನ ದಿನಗಳಲ್ಲಿ ನೋಡುವುದು ಮಾತ್ರವಲ್ಲ, ಹಳೆಯ ಒಡಂಬಡಿಕೆಯಲ್ಲಿಯೇ ಯಾಜಕ ಕಾಂಡ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ಇದನ್ನು ನೋಡ್ತೇವೆ. ಅಂದ್ರೇನು? ಅಂತ ಪಾಪ ಈ ಲೋಕದಲ್ಲಿ ತಾಂಡವವಾಡುತ್ತಿದೆ. ಆ ದುಷ್ಟ ಸೈತಾನನ ದುಷ್ಟ ಕೃತ್ಯಗಳಿಂದ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಜನಾಂಗವನ್ನು ಸಂರಕ್ಷಣೆ ಮಾಡಬೇಕು. ಯುವ ಜನತೆಗೆ ಪರಿಶುದ್ಧವಾಗಿರಲು ಹೇಗೆ ಸಾಧ್ಯ? ದೇವರ ವಾಕ್ಯವನ್ನ ಅನುಸರಿಸಿ ನಡೆಯುವುದರ ಮೂಲಕ ಮಾತ್ರ ಅವರು ಪರಿಶುದ್ಧರಾಗಿ ಜೀವನವನ್ನು ನಡೆಸಲು ಸಾಧ್ಯ. ಹಾಗಾದರೆ ನಮ್ಮ ಯುವ ಪೀಳಿಗೆಗೆ ನಾವು ಕೊಡಬೇಕಾದ ಶ್ರೇಷ್ಠವಾದ ಆಸ್ತಿ ದೇವರ ಜ್ಞಾನವೇ ಆಗಿದೆ. ಇದನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಎಷ್ಟೋ ಯುವಕ ಯುವತಿಯರು, ವಿವಾಹವಾದ ದಂಪತಿಗಳು ಅನೈತಿಕ ಸಂಪರ್ಕದಲ್ಲಿ ಇರುವಾಗ ದೇವರ ಕೋಪ, ಅವರು ಶಿಕ್ಷೆಯನ್ನು ತಾನಾಗಿ ಬರಮಾಡಿಕೊಳ್ಳುತ್ತಿದ್ದಾರೆ. ಅದು ಅವರ ಮೇಲೆ ಮಾತ್ರವಲ್ಲ, ಅವರ ಮಕ್ಕಳ ಮೇಲೂ ಸಹ ಕಾರ್ಯ ಮಾಡುತ್ತದೆ. ಆದ ಕಾರಣ ದೇವರ ಕರುಣೆಗಾಗಿ ನಾವು ಹೆಚ್ಚು ಪ್ರಾರ್ಥಿಸೋಣ. ಮನ ಪರಿವರ್ತನೆ ಅವರಲ್ಲಿ ಉಂಟಾಗಲಿ. ಯಾಜಕ ಕಾಂಡ ಹದಿನೆಂಟನೇ ಅಧ್ಯಾಯ ವಚನ ಇಪ್ಪತ್ತ ಎರಡರಲ್ಲಿ, ಸ್ತ್ರೀಯನ್ನು ಸಂಗಮಿಸುವಂತೆ ಪುರುಷನನ್ನು ಸಂಗಮಿಸಬಾರದು. ಒಬ್ಬ ಪುರುಷ ಒಬ್ಬ ಸ್ತ್ರೀಯನ್ನ ಸಂಗಮಿಸುವಂತೆ ಮತ್ತೊಬ್ಬ ಪುರುಷನೊಟ್ಟಿಗೆ ಸಂಗಮಿಸಬಾರದು. ದೇವರು ಗಂಡು ಗಂಡಾಗಿ ಸೃಷ್ಟಿ ಮಾಡಿಲ್ಲ ಅಥವಾ ಹೆಣ್ಣು ಹೆಣ್ಣಾಗಿ ಸೃಷ್ಟಿ ಮಾಡಿಲ್ಲ. ಇದು ದೇವರ ನಿಯಮಕ್ಕೆ ತದ್ವಿರುದ್ಧವಾದದ್ದು, ಪ್ರಕೃತಿಯ ನಿಯಮಕ್ಕೆ ವಿರೋಧವಾದದ್ದು. ಅಲ್ಲಿ ಪಾಪ ಹೆಚ್ಚಾಗುತ್ತದೆ. ಅದು ಹೇಸಿಗೆಯಾದುದು, ಅಸಹ್ಯವಾದುದು. ಪ್ರಾಣಿ ಸಂಗಮವನ್ನ ಮಾಡಿ ಅಶುದ್ಧರಾಗಬಾರದು. ಪ್ರಾಣಿಗಳೊಟ್ಟಿಗೆ ಸಂಗಮ ಮಾಡಲೇಬಾರದು. ಇವತ್ತು ಮನುಷ್ಯರಲ್ಲಿ ಸೈತಾನ ಯಾವ ರೀತಿ ಕಾರ್ಯ ಮಾಡ್ತಾ ಇದ್ದಾನೆಂದರೆ, ಪ್ರಾಣಿಗಳ ಮೇಲೆ ಹೆಚ್ಚು ಪ್ರೀತಿ. ಅನೇಕರು ಆ ಸಾಕು ಪ್ರಾಣಿಗಳನ್ನ ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಾರೆಂದರೆ, ತಮ್ಮ ಬೆಡ್ರೂಮಲ್ಲಿ ಮಲಗಿಸಿಕೊಳ್ಳುವುದರ ಮೊದಲ್ಗೊಂಡು ಮನೆ ಇಡೀ ಓಡಾಡುವುದು ಮಾತ್ರವಲ್ಲ, ಆ ಮನುಷ್ಯನು ಇರಬೇಕಾದ ಸ್ಥಳದಲ್ಲಿ ಪ್ರಾಣಿಯನ್ನು ಇರಿಸಿಕೊಂಡು, ಅಂದ್ರೆ ಅವುಗಳ ಮೇಲೆ ಅತಿಯಾದ ಪ್ರೀತಿ, ಮಮತೆ. ಪವಿತ್ರಾತ್ಮರು ಇದನ್ನ ನಮಗೆ ಅರ್ಥೈಸಿಕೊಡಲಿ. ಎಲ್ಲದಕ್ಕೂ ಒಂದೊಂದು ಸ್ಥಾನಮಾನ ಇದೆ, ಆ ಲಿಮಿಟ್ ಇದೆ. ಅದು ಮಿತಿಮೀರಿ ಬಂದಾಗ ಅಶುದ್ಧ ಕೃತ್ಯಗಳಿಗೆ ತಾನಾಗಿ ಎಡೆ ಮಾಡಿಕೊಡುತ್ತದೆ. ಯಾಜಕ ಕಾಂಡ ಹದಿನೆಂಟು ವಚನ ಇಪ್ಪತ್ತ ಮೂರು, ಪ್ರಾಣಿ ಸಂಗಮವನ್ನು ಮಾಡಿ ಅಶುದ್ಧರಾಗಬಾರದು. ಯಾವ ಸ್ತ್ರೀಯೂ ಸಂಗಮಕ್ಕಾಗಿ ಪ್ರಾಣಿಯನ್ನು ಸಂಪರ್ಕಿಸಬಾರದು. ಇದು ವ್ಯತಿರಿಕ್ತವಾದುದು. ಇಂಥ ದುರಾಚಾರಗಳು ಯಾವುದರಿಂದಲೂ ನೀವು ಅಶುದ್ಧರಾಗಬಾರದು. ಏಕೆಂದರೆ ನಾನು ನಿಮಗೆ ಮುಂಚಿತವಾಗಿ ಹೊರಡಿಸುವ ಜನಾಂಗಗಳವರು ಇಂಥ ಅನಾಚಾರಗಳಿಂದಲೇ ಅಶುದ್ಧರಾದರು. ಈ ಲೋಕದಲ್ಲಿ ಪಾಪ ಇದೆ, ಪಾಪದ ಕೃತ್ಯಗಳು ನಡೀತಾ ಇದೆ. ಆದರೆ ದೇವರೇನ್ ಹೇಳ್ತಾರೆ? ಕ್ರೈಸ್ತರಾದ ನೀವು ಬೇರ್ಪಟ್ಟ ಜೀವನ, ಪ್ರತ್ಯೇಕಿಸಲ್ಪಟ್ಟ ಜೀವನ, ಅವರೊಟ್ಟಿಗೆ ಸೇರಿ ಅವರ ಜೀವಿತದಲ್ಲಿ ನೀವು ಭಾಗಿಗಳಾಗಬಾರದು. ದಯವಿಟ್ಟು ನಿಮ್ಮ ಯುವ ಪೀಳಿಗೆಗೆ ಈ ಸುಜ್ಞಾನವನ್ನು ಅನುಗ್ರಹಿಸಿರಿ. ಮುಂದಿನ ಜನರೇಷನ್ನು ಪರಿಶುದ್ಧವಾಗಿ ಬರಲಿ, ಸತ್ಯಕ್ಕೆ ಸಾಕ್ಷಿಗಳಾಗಿ ಅವರು ನಿಲ್ಲಲಿ. ಒಂದ್ ಒಂದು ಕೊರಿಂಥ ಆರನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನ, ದೇಹವೇ ದೇಗುಲವಯ್ಯ, ಏನನ್ನು ಮಾಡಲು ನನಗೆ ಸ್ವಾತಂತ್ರ್ಯ ಇದೆ ಎಂದು ಹೇಳುವುದುಂಟು. ಇವತ್ತು ದೇವರು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಸ್ವತಂತ್ರ ದೇಶ, ಇಂಡಿಪೆಂಡೆಂಟ್ ಅಲ್ವಾ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳ ಮೂಲಕ ಅಂತ. ಸೊ ಪ್ರಜೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದೆ. ನಾವು ಯಾರಿಗಾದ್ರೂ ಅವ್ರಿಗೆ ಇದು ನೀವು ಮಾಡುವುದು ತಪ್ಪು ಅಂತ ಹೇಳುವಾಗ mind your business, this is my personal ಅಂತ ಹೇಳ್ತಾರೆ. ನಾನು ಅನೇಕ ಬಾರಿ ಅಶ್ಲೀಲ ವಸ್ತ್ರಗಳನ್ನು ಧರಿಸಿರುವ ಹೆಣ್ಣು ಮಕ್ಕಳನ್ನು ನೋಡಿ ಮಾತನಾಡಲು ಹೋದಾಗ, mind your business, this is my personal. Personal ಅಂದ್ರೇನು? ಇದು ನನಗೆ ಸಂಬಂಧಪಟ್ಟದ್ದು, ನಿನಗೇನು ಬಾಯಿ ಮುಚ್ಕೊಂಡು ಹೋಗು ಅನ್ನುವ ರೀತಿಯಲ್ಲಿ ನಾವು ಇಡೀ ಲೋಕವನ್ನು ಅಥವಾ ಇಡೀ ನಗರವನ್ನು ಶುದ್ಧ ಮಾಡಲು ನಮ್ಮಿಂದ ಸಾಧ್ಯವಿಲ್ಲ. ಅಟ್ಲೀಸ್ಟ್ ದೇವರು ನಮಗೆ ಕೊಟ್ಟ ಕುಟುಂಬ, ನಮ್ಮ ಮಕ್ಕಳು, ನಮ್ಮ ಸ್ನೇಹಿತರು, ನಮ್ಮ ನೆರೆಹೊರೆಯವರು, ಅಂಥವರಿಗಾದರೂ ಈ ಸತ್ಯವನ್ನು ಧೈರ್ಯವಾಗಿ ಹೇಳಿ ಅವರನ್ನಾದರೂ ನಾವು ಸಂರಕ್ಷಣೆ ಮಾಡಲು ದೇವರು ನಮಗೆ ಕೃಪೆ ನೀಡಲಿ. ಏನು ಮಾಡಲು ನನಗೆ ಸ್ವಾತಂತ್ರ್ಯ ಇದೆ ಎಂದು ಹೇಳುವುದುಂಟು, ಆದರೆ ಎಲ್ಲವೂ ನಮಗೆ ಪ್ರಯೋಜನಕರವಲ್ಲ. ಏನನ್ನು ಮಾಡಲು ನನಗೆ ಸ್ವಾತಂತ್ರ್ಯವಿದೆ, ಆದರೆ ನಾನು ಯಾವುದಕ್ಕೂ ಗುಲಾಮನಲ್ಲ. ಊಟ ಹೊಟ್ಟೆಗಾಗಿ, ಹೊಟ್ಟೆ ಊಟಕ್ಕಾಗಿ ಎಂದು ಹೇಳುವುದುಂಟು, ದೇವರು ಎರಡನ್ನು ನಾಶಗೊಳಿಸುವರು. ಊಟ ಹೊಟ್ಟೆಗಾಗಿ ಅಂದ್ರೇನು? ಇಲ್ಲಿ ಬರೀ ನಾವು ಭುಜಿಸುವ ಊಟ ಮಾತ್ರ ಹೇಳ್ತಾ ಇಲ್ಲ, ಶರೀರದ ಹಸಿವು, ಆ ಲೈಂಗಿಕತೆ, ಅದು ಮಿತಿ ಮೀರಿದಾಗ ಕಾಮ, ಕಾಮಾಭಿಲಾಷೆ, ಕಾಮಕೃತ್ಯಗಳು, ಇದೆಲ್ಲ ಶರೀರದ ಹಸಿವನ್ನು ನೀಗಿಸುವಂಥದ್ದು ಅಲ್ವಾ? ಸೊ ಆ ದೇಹವಿರುವುದೇ ದುರಾಚಾರಕ್ಕಾಗಿ, ದೇಹವಿರುವುದೇ ಎಂಜಾಯ್ ಮಾಡೋದಕ್ಕಾಗಿ ಅನ್ನುವ ರೀತಿಯಲ್ಲಿ ಊಟ ಹೊಟ್ಟೆಗಾಗಿ, ಹೊಟ್ಟೆ ಊಟಕ್ಕಾಗಿ ಎಂದು ಹೇಳುವುದುಂಟು. ಆದರೆ ದೇವರು ಎರಡನ್ನು ನಾಶ ಮಾಡುವರು. ದೇಹವಿರುವುದು ದುರಾಚಾರಕ್ಕಲ್ಲ, ಪ್ರಭುವಿನ ಸೇವೆಗಾಗಿ. ಪ್ರಭುವೇ ಈ ದೇಹದ ಪರಿಪಾಲಕ. ಪರಿಶುದ್ಧಾತ್ಮರು ನಮ್ಮ ಹೃದಯದಲ್ಲಿ, ಹೃದಯ ಎಂಬ ಗರ್ಭಗುಡಿಯಲ್ಲಿ ವಾಸಿಸುತ್ತಿದ್ದಾರೆ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ರೋಮನರಿಗೆ ಬರೆದ ಪತ್ರ ಆರನೇ ಅಧ್ಯಾಯ ವಚನ ಹನ್ನೆರಡು ಹದಿಮೂರರಲ್ಲಿ, ನಿಮ್ಮ ದೇಹದ ಯಾವುದೇ ಅಂಗಾಂಗಗಳು ಪಾಪವನ್ನು ಎಸಗದಂತೆ ಪಾಪದ ಕೃತ್ಯಗಳಿಗೆ ಒಪ್ಪಿಸಿಕೊಡಬೇಡಿ. ಬದಲಿಗೆ ನಾವೀಗಾಗಲೇ ಯೇಸುವಿನಲ್ಲಿ ದೀಕ್ಷಾ ಸ್ನಾನದ ಮೂಲಕ ಪಾಪದ ಪಾಲಿಗೆ ಸತ್ತು ಸತ್ಯಕ್ಕೋಸ್ಕರ ಜೀವಿಸುವ ಮಕ್ಕಳಾಗಿರುವ ಕಾರಣ ನಮ್ಮ ದೇಹದ ಒಂದೊಂದು ಅಂಗಾಂಗಗಳನ್ನು ಸತ್ಕಾರ್ಯದ ಸಾಧನಗಳಾಗಿ ಪರಿಶುದ್ಧವಾದ ಕೆಲಸಗಳಿಗೆ ಅದನ್ನು ಉಪಯೋಗಿಸೋಣ. ಲೈಂಗಿಕತೆ, ವಿವಾಹ ಜೀವನ, ವಿವಾಹ ಬಂಧನವನ್ನ ಎಲ್ಲರೂ ಗೌರವಿಸಲಿ. ಇಬ್ರಿಯ ಹದಿಮೂರು ವಚನ ನಾಲ್ಕು ಐದರಲ್ಲಿ ಕಾಮುಕರು, ವ್ಯಭಿಚಾರಿಗಳು ದೇವರ ಕೋಪಾಗ್ನಿಗೆ ಗುರಿಯಾಗುತ್ತಾರೆ. ಇವತ್ತು ದೇವರ ಸೃಷ್ಟಿ ಕಾರ್ಯಗಳಲ್ಲಿ ಭಾಗಿಯಾಗಬೇಕೆನ್ನುವ ಆ ಪರಿಶುದ್ಧವಾದ ಲೈಂಗಿಕ ಜೀವನವನ್ನು ಅಶುದ್ಧಗೊಳಿಸದೆ ಮದುವೆಗೆ ಮೊದಲು, ಮದುವೆಗೆ ನಂತರ ತನ್ನ ದೇಹವನ್ನು ಯಾವುದೇ ರೀತಿಯ ಕಳಂಕಗೊಳಿಸದೆ ಅಶುದ್ಧ ನಡವಳಿಕೆಗೆ, ಕಾಮಕೃತ್ಯಗಳಿಗೆ ಒಪ್ಪಿಸಿಕೊಡದೆ ಈ ದೇಹ ಪರಿಶುದ್ಧಾತ್ಮರು ವಾಸ ಮಾಡುವ ದೇವರ ಆಲಯ ಎಂದು ಸತ್ಯವನ್ನು ಅರಿತುಕೊಂಡು ಪರಿಶುದ್ಧ ಜೀವನವನ್ನು ನಡೆಸಲು ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರನ್ನ ಬಲಪಡಿಸಿ ದೇವರ ಚಿತ್ತಕ್ಕನುಗುಣವಾಗಿ ಅಶುದ್ಧ ಜೀವನವನ್ನು ಬಿಟ್ಟು ಪರಿಶುದ್ಧ ಜೀವನವನ್ನು ನಡೆಸಲು ನಮ್ಮನ್ನು ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.